ನಮಸ್ಕಾರ ಪ್ರಿಯ ವೀಕ್ಷಕರೇ, BB News Kannada ಕ್ಕೆ ಸ್ವಾಗತ. ನಾನು ಪ್ರಿಯಾಂಕಾ. ಸಾವು ಎನ್ನುವುದು ನಮ್ಮ ಜೀವನದಲ್ಲಿ ಕೇಳದೆ ಬರುವಂತಹ ಅತಿಥಿ. ಈ ಡೆತ್ ಅನ್ನೋದು ಯಾವ ಕ್ಷಣದಲ್ಲಿ ಹೇಗೆ ಬರುತ್ತೆ ಅಂತ ಊಹಿಸೋದು ಬಹಳ ಕಷ್ಟವಾಗಿದೆ. ಇದೇ ರೀತಿ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಎಷ್ಟೋ ನಟ ನಟಿಯರು ನಟಿಸುತ್ತಿರುವಾಗಲೇ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಈಗ ಯಾಕಪ್ಪ ಆ ವಿಷಯ ಅಂತೀರಾ? ಇಲ್ಲಿದೆ ನೋಡಿ ಮನ ಮಿಡಿಯುವ ಸ್ಟೋರಿ.
ನಾನು ನೀನು ಪುಟ್ಟ
ಹೌದು, ನಟಿಸುವಾಗಲೇ ನಿಧನ ಹೊಂದಿದ ಅನೇಕ ಕಲಾವಿದರು ಇದ್ದಾರೆ. ಈಗ ಕನ್ನಡದ ನಿರ್ದೇಶಕನೋರ್ವನ ಸರದಿ. ಸಿನಿಮಾ ಚಿತ್ರೀಕರಣದ ವೇಳೆಯೇ ಕುಸಿದು ಬಿದ್ದು ಮೃತಪಟ್ಟಿದ್ದಾರೆ. ಪಾತ್ರಧಾರಿ ಹೆಸರಿನ ಸಿನಿಮಾ ನಿರ್ದೇಶನ ಮಾಡುತ್ತಿದ್ದ ಸಂಗೀತ್ ಸಾಗರ್ ಮೃತ ದುರ್ದೈವಿ. ಅವರ ಸಾವಿನಿಂದ ಇಡೀ ಕುಟುಂಬ ಶಾಕ್ಗೆ ಒಳಗಾಗಿದೆ. ಸಂಗೀತ್ ಸಾಗರ್ ಶಿವಮೊಗ್ಗದ ಕೊಪ್ಪದಲ್ಲಿ ಪಾತ್ರಧಾರಿ ಸಿನಿಮಾ ಶೂಟಿಂಗ್ ಮಾಡ್ತಿದ್ರು. ಇಡೀ ತಂಡ ಅಲ್ಲಿ ಬೀಡು ಬಿಟ್ಟಿತ್ತು. ಈ ವೇಳೆ ಅವರು ಕುಸಿದು ಬಿದ್ದಿದ್ದಾರೆ. ಅವರನ್ನ ಅಲ್ಲಿದ್ದವರು ಆಸ್ಪತ್ರೆಗೆ ದಾಖಲು ಮಾಡಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ.
ಅವರು ಲೈಫೇ ಸಿನಿಮಾ, ಸಿನಿಮಾ, ಸಿನಿಮಾ.
ಅವ್ರು ಇನ್ನೊಂದೇನು ಹೇಳ್ಬೇಕಂದ್ರೆ ಸಿಟ್ಟೇ ಬರ್ತಿರ್ಲಿಲ್ಲ ಅವರು.
ಅವರು ನಗುನ ಇವತ್ತು ಮರೆಯೋಕ್ಕಾಗಲ್ಲ. ನಮಗೆ ಇವಾಗಲೂ ನಂಬಕ್ಕಾಗ್ತಿಲ್ಲ ಅವ್ರು ಇಲ್ಲ ಅನ್ನೋದನ್ನ. ನಾವು ಯಾರನ್ನು ಊಹಿಸ್ಕೊಳಕ್ಕೂ ಆಗ್ತಾ ಇಲ್ಲ ನಮ್ಮ ಕೈಲಿ.
ಸಿಟ್ಟು ಮಾಡ್ತಿರ್ಲಿಲ್ಲ ಸರ್.
ಗೊತ್ತಿಲ್ಲ ಸರ್, ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಕಾಮಿಡಿ ಸರ್, ಸಿಕ್ಕಾಪಟ್ಟೆ ಕಾಮಿಡಿ.
ಅವರಿಗೆ ಬೇಜಾರಾದ್ರೂ ಕೂಡ 10 ನಿಮಿಷ ಸರ್, 10 ನಿಮಿಷ ಸರ್, 10 ನಿಮಿಷ 8 ನಿಮಿಷ.
10 ನಿಮಿಷ ಸರ್ ಟ್ರೀಟ್ ಮಾಡಿರೋದೇ 10 ನಿಮಿಷ.
ಒಂದು 3:12ಕ್ಕೆ ನಾವು ಕೊಪ್ಪ ಹಾಸ್ಪಿಟ್ಲಿಗೆ ಕರ್ಕೊಂಡ್ಬಂದಿದ್ದೀವಿ. ಅಲ್ಲಿಂದ 1 ಗಂಟೆ 20 ನಿಮಿಷ ಟೈಮ್ ತಗೊಂಡು ನಾವು ಇಲ್ಲಿಗೆ ಶಿಫ್ಟ್ ಮಾಡ್ತೀವಿ.
ಸದ್ಯ ಶಿವಮೊಗ್ಗದ ಖಾಸಗಿ ಆಸ್ಪತ್ರೆಯಲ್ಲಿಯೇ ಸಾಗರ್ ಮೃತದೇಹವನ್ನ ಇಡಲಾಗಿದೆ. ಈ ಮೊದಲು ಸ್ನೇಹಿತ ಹೆಸರಿನ ಚಿತ್ರವನ್ನ ನಿರ್ದೇಶಿಸಿದ್ರು. 2021ರಲ್ಲಿ ಅದು ರಿಲೀಸ್ ಆಗಿತ್ತು. ಓ ಪ್ರೀತಿಯ ಹೆಸರಿನ ಚಿತ್ರವನ್ನ ಅವರು ನಿರ್ದೇಶನ ಮಾಡಿದ್ರು. ಇನ್ನು ಕೆಲವು ಸಿನಿಮಾಗಳಿಗೆ ಸಂಗೀತ ಸಂಯೋಜಕರಾಗಿಯೂ ಕೆಲಸ ಮಾಡಿದ್ದಾರೆ. ಸಾಗರ್ ಸಾವಿನ ವಿಷಯ ತಿಳಿಯುತ್ತಿದ್ದಂತೆ ಸಾಗರ್ ಕುಟುಂಬಸ್ಥರು ಆಸ್ಪತ್ರೆಗೆ ಧಾವಿಸಿದ್ದಾರೆ. ಇನ್ನು ಸಾಗರ್ ಪತ್ನಿ ಹಾಗೂ ಮಗಳು ಸುಷ್ಮಿತಾ ತಂದೆಯನ್ನ ಕಳೆದುಕೊಂಡು ಕಣ್ಣೀರಿಟ್ಟಿದ್ದಾರೆ.
ಪಪ್ಪ, ಪಪ್ಪ, ಒಂದೇ ಒಂದ್ಸತಿ ಮಾತಾಡಿ ಪಪ್ಪ. ಪಪ್ಪ ಪ್ಲೀಸ್ ಪಪ್ಪ, ಚಿನ್ನ ಬಂದಿದೆ ಪಪ್ಪ, ಮಾತಾಡಿ ಪಪ್ಪ. ಪಪ್ಪ ಚಿನ್ನ ಪಪ್ಪ, ನಾನ್ ಚಿನ್ನ ಬಂದಿದೆ ಪಪ್ಪ.
ನಾವು ಆ್ಯಕ್ಚುಲಿ
ಈ ಸಿನಿಮಾದಲ್ಲಿ ಕಾಮಿಡಿ ಪಾತ್ರ ಮಾಡ್ತಾ ಇರೋದು. ನಮ್ಮ ಜೊತೆಗೆ ಇನ್ನು ಉತ್ತರ ಕರ್ನಾಟಕದಿಂದ ವೃತ್ತಿ ರಂಗಭೂಮಿ ಕಲಾವಿದರು ದಯಾನಂದ್ ಬೀಳಿಗವರು ಕೂಡ ಇದ್ದರು. ಕಾಂಬಿನೇಷನ್ ಇತ್ತು. 3-4 ದಿವಸ ಆಗಿತ್ತು ನಾವು ಬಂದು ಶೂಟ್ ಮಾಡಿದ್ದೀವಿ. ನಿನ್ನೆ ಇವತ್ತು ಮಧ್ಯಾಹ್ನ ಆ್ಯಕ್ಷನ್ ಕಟ್ ಹೇಳಿದ್ದಾರೆ ನಮಗೆ. ಮಧ್ಯಾಹ್ನ 12:30 1 ಗಂಟೆ ಸಮಥಿಂಗ್ ಲಂಚಿಂಗ್ ಬ್ರೇಕ್ ಟೈಮಲ್ಲಿ ಇಲ್ಲ ಆ್ಯಕ್ಷನ್ ಕಟ್ ಕೂಡ ಹೇಳಿದ್ದಾರೆ. ಅದಾದಮೇಲೆ ಸ್ವಲ್ಪ ಎದೆ ನೋವು ತ್ರಾಸು ಅಂತ ಅವರು ಕಾಯಂ ಒಂದೇನೋ ಟ್ಯಾಬ್ಲೆಟ್ಸ್ ತೊಗೋತಾಯಿದ್ರು. ಆ ಟ್ಯಾಬ್ಲೆಟ್ಸ್ ತೊಗೊಂಡು ಒಳಗಡೆ ಹೋಗಿ ಸ್ವಲ್ಪ ಮಲಗಿದ್ರಾಯಿತು ಅಂತೇನೋ ಒಳಗಡೆ ಹೋಗಿದ್ದಾರೆ. ಅದಾದಮೇಲೆ ಅವ್ರು ಚಕ್ರ ಬಂದು ಬಿದ್ದಿದ್ದಾರೆ. ನಾವು ಆ್ಯಕ್ಚುಲಿ ನಮ್ಮ ಆ್ಯಕ್ಷನ್ ಮುಗಿದಾದ್ಮೇಲೆ ನಮ್ಮದು ಕ್ಯಾಮ್ರಾ ರೋಲ್ ಕಟ್ಟಾದಮೇಲೆ ನಾವು ಈ ಕಡೆ ಬಂದ್ವಿ. ಸರ್ ನೋಡಿದರು, ನಮ್ಮ ಪ್ರೊಡ್ಯೂಸರ್ ಸರು ನೋಡಿ ಅವರು ಮತ್ತೆ ಒಂದಿಷ್ಟು ಜನ ಕರ್ಕೊಂಡು, ಇಲ್ಲ ಸರ್ ಚಕ್ರ ಬಂದು ಬಿದ್ದವ್ರೆ, ಹಾಸ್ಪಿಟ್ಲ್ ಹೋಗೋಣ ಬನ್ನಿರಿ ಅಂತ ಅಲ್ಲಿ ಇಮಿಡಿಯೇಟ್ಲಿ ಒಂದು ಕಾರ್ ತೊಗೊಂಡು ಹೀರೋ ಸಾಹೇಬ್ರದ್ದು ಅವರು ಕಾರ್ ತೊಗೊಂಡು ಅವ್ರು ಹೋದರು. ಅದಾದ ಮೇಲೆ ಅಲ್ಲಿ ಕೊಪ್ಪದಲ್ಲಿ ಹಾಸ್ಪಿಟ್ಲಲ್ಲಿ ಏನೋ ಅವ್ರಿಗೆ ಎಷ್ಟಾಗುತ್ತೆ ಸಾಧ್ಯ ಅವರು ಟ್ರೀಟ್ಮೆಂಟ್ ಕೊಟ್ಟು ಶಿವಮೊಗ್ಗಕ್ಕೆ ಬರೆದು ಕೊಟ್ಟಿದ್ದಾರೆ.
Last day.